ಕಾರ್ಯ ನೋಡು.
ಅಣ್ಣ, ಅಣ್ಣ, ನಿನ್ನ ಮನನ್ನು ಒಕ್ಕಟಕ ನಾನಾಗಲಾರೆ ಅಣ್ಣ, ನಾನಾಗಲಾರೆ. ತಾನಾಗೆ ಬಯಸಿ ಬಂದಿರೋ ಈ ಬಾರಿಯನ್ನು ಕೈ ಬಿಡುವುದು ಒಂದು ಕಡೆ ಆದರೆ, ದೇವರಂತ ಅಣ್ಣನ ಹಾದಿಯನ್ನು ಮೀರಿ ನಡೆಯುವುದು ಇನ್ನೊಂದು ಕಡೆ. ಅಣ್ಣ, ನನಗೆ ಇದು ಧರ್ಮ ಸಂಕಟವಣ್ಣ, ಧರ್ಮ ಸಂಕಟ.
ಭಾವವೆಂಬ ಬೈಲದೊಳಗ.
ಅಣ್ಣ, ನಿನಗೂ ಈ ಕಾರ್ಯವನ್ನು ಅನಿಸದಾದರೆ ನಾವಿಬ್ಬರು ಒತ್ತಡಿಗಾಗಿ ಸಾಯ್ತೀವಣ್ಣ, ಒತ್ತಡಿಗಾಗಿ ಸಾಯ್ತೀವಿ.
ಮಾತನಾಡಬೇಡ ಬೀರ, ಮಾತನಾಡಬೇಡ. ನೀನಿಲ್ಲದೆ ಹೋದರೆ ನಾನು ಬದುಕಲಾರೆನಪ್ಪ, ನಾನು ಬದುಕಲಾರೆ. ನಿನಗೆ ಸಿಕ್ಕ ಸಿಕ್ಕಂತೆ ಕುರಿ ಹಾಲ ತುಪ್ಪ ಕುಡಿಸಿದ ಈ ಕೈಗಳಿಂದ ನಾನಿನ್ನನ್ನು ಸಾಯಿಸಲಾರೆನಪ್ಪ, ನಾನಿನ್ನನ್ನು ಸಾಯಿಸಲಾರೆ. ಆದ್ರೆ ಆದ್ರೆ ನನ್ನದೊಂದು ಮಾತು.
ಒಂದು ಮಾತುಗಣ ಸಾವಿರ ಮಾತನಾದ್ರೆ ಆದ್ರೆ ಶೀರ್ಷ ಮಾಡ್ತೀನಿ ಅಣ್ಣ, ಶೀರ್ಷ ವಶಿ ಮಾಡ್ತೀನಿ. ನಿನಗಾಗಿ ಹುಲಿ ಹಾಲನ್ನು ತರಲೆ, ಇಲ್ಲ ನಿನಗಾಗಿ ನಿನ್ನ ಪ್ರಾಣಕ್ಕಾಗಿ ಆ ಆಂಜನೇಯ ಎತ್ತಿ ತಂದ ದ್ರೋಣ ಪರ್ವತನ ಎತ್ತಿದರೆ, ಇಲ್ಲ ಪ್ರತಿ ಕ್ಷಣಕ್ಕೂ ನಿನ್ನ ಕಣ್ಣಲ್ಲಿ ನೀರು ತರಿಸುವ ಆ ಚಂಡಲ ರಕ್ತವನ್ನು ಹರಿದು ನಿನ್ನ ಹಣೆಗೆ ತಿಲಕ ಬಿಡೋಣ, ತಿಲಕ ಬಿಡಲೆ. ಹೇಳಣ್ಣ, ಅದ್ಯಾವ ನಿನ್ನ ಮಾತು?
ಅಂತದೇನಿಲ್ಲಪ್ಪ, ಅಂತದೇನೂ ಇಲ್ಲ. ಇವಳೇ ನಿನ್ನ ಹೆಂಡತಿ ಎಂದು ನೀನು ನಿರ್ಧಾರ ಮಾಡಿದ್ದೆ ಆದ್ರೆ ನಾನು ಯಾವ ದಿನ ಯಾವ ಕ್ಷಣ ಎಂದು ನಿನಗೆ ತಾಳಿ ಕಟ್ಟಲು ಅನುಮತಿ ಕೊಡ್ತೀನೋ ಅಂದು ಆ ಕ್ಷಣದಲ್ಲೇ ಕಟ್ಟಬೇಕು. ಈಗ ನಿಮ್ಮನ್ನು ಕೆಲವು ದಿನ ಬೇರೆ ಬೇರೆ ಕಡೆ ಇಡಲು ನಿರ್ಧಾರ ಮಾಡಿದ್ದೇನೆ.
ಅಲ್ಲಿವರೆಗೂ ತಾಳಿ ಇಲ್ಲದ ನಿಮ್ಮ ಬಾಳು ಮುಳ್ಳಿನ ಹಾಸಿಗೆ ಅಂತಿರಬೇಕು. ಇದಕ್ಕೇನಾದ್ರೂ ನೀವು ತಪ್ಪಿ ನಡೆದಿದ್ದೆ ಆದ್ರೆ ಈ ನನ್ನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನು ಕೊಲ್ಲುತ್ತದೆ. ಇದು ನಿಮಗೆ ನೆನಪಿರಲಿ.
ಅಣ್ಣ
ಈ ನನ್ನ ಮಾತಿಗೆ ನಿಮ್ಮ ಒಪ್ಪಿಗೆ ಇದೆ ತಾನೇ?
ಅಣ್ಣ ಅಣ್ಣ, ದೇವರಂತ ಅಣ್ಣನ ಮಾತು ಕಿಚ್ಚಿತ್ತು ಕೊಟ್ಟ ಮಾತು ತಪ್ಪವನಲ್ಲ ನಾ ಈ ನಿನ್ನ ತಮ್ಮ ಬೀರ. ಈ ಸೂರ್ಯ ಚಂದ್ರರ ಸಾಕ್ಷಿಯಾಗಿ, ಶ್ರೀ ಲಕ್ಷ್ಮಿಯ ದೇವಿಯ ಸಾಕ್ಷಿಯಾಗಿ ಈ ನಿನ್ನ ತಮ್ಮನ ಮಾತು ಒಂದೇ. ನಾನು ಅನಾಥನಾಗಿ ಬದುಕಿದರೂ ಸರಿ, ನಾನು ಅರಸನಾಗಿ ಬದುಕಿದರೂ ಸರಿ, ನೀನು ಆಸೆ ಮಾಡಿದ ದಿನದಿಂದಲೇ ನಾನು ಇವಳ ಕೊಳ್ಳಿಗೆ ಅರಸಿನ ತಾಳಿ ಕಟ್ತೀನಿ, ನಾನು ತಾಳಿ ಕಟ್ತೀನಿ. ಇದು ಮಾತು ಸತ್ಯವನ? ಸತ್ಯ.
ಸಂತೋಷ ಬೀರಣ್ಣ, ತುಂಬಾ ಸಂತೋಷ. ಮೆಚ್ಚಿದೆಯಪ್ಪ ಈ ನಿನ್ನ ಉದಾರ ಗುಣಕ್ಕೆ. ಅಂತರಂಗದಲ್ಲಿ ಅಲ್ಲಿವರೆಗೂ ನೀವು ಸತಿಪತಿಗಳಂತೆ ಕಾಲ ಕಳೆಯಿರಿ. ಆಗಲೇ ಹೇಳಿದಂತೆ ನಿಮ್ಮನ್ನು ಕೆಲವು ದಿನ ಬೇರೆ ಬೇರೆ ಕಡೆ ಇಡಲು ನಿರ್ಧಾರ ಮಾಡಿದ್ದೇನೆ.
ಯಾಕೆ ದೇವ್ರೆ?
ಅವ್ವ ತಾಯಿ, ನಿನ್ನೇನು ಸಣ್ಣ ಕೂಸದೆಯಮ್ಮ. ಸಣ್ಣವಳಾದ ನಿನಗಿದೆಲ್ಲ ಅರ್ಥವಾಗುವುದಿಲ್ಲಮ್ಮ. ಒಟ್ಟಾರೆ ಎಲ್ಲರೂ ಕೂಡಿಕೊಂಡು ಸುಖ ಸಂತೋಷ ಸೌಭಾಗ್ಯವನ್ನು ಹಂಚಿಕೊಂಡು ಕೂಡಿ ಬಾಳಬೇಕು ತಾಯಿ. ಹಾಗಂತ ಈ ಸಂತೋಷದಲ್ಲಿ ಕುಣಿ ಕುಣಿದು ಹಾಡುತ್ತೀರಾ ನನ್ನೊಂದಿಗೆ?
ಕೂಡಿ ಬಾಳುವ ಮನೆಯಲ್ಲಿ ಬೆಳಗಲಿ ಎಂದು ನನ್ನ ದೀಪ. ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ. ನಮ್ಮ ಮನೆಯಲ್ಲಿ ದಿನವೂ ಮೆರುಗು ಚೈತ್ರವೇ, ಬೆಳದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ. ಹೆಜ್ಜೆನಿನ ಸವಿಗೋಟಿದೆ ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಆದೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ. ಕಣ್ಣಿನಂತ ಅಣ್ಣನು ತಾಯಿಯಾಗನು ನೋಡಿರಿ. ಆದೋ ಚಿಲಿಪಿಲಿ ಹಕ್ಕಿಗಳೇ, ಪ್ರೀತಿಯ ಭಾಷೆ ಕೇಳಿರಿ. ಕಣ್ಣಿನಂತ ಅಣ್ಣನು ತಾಯಿಯಾಗನು ನೋಡಿರಿ. ಈ ಕರುಣೆ ಕೊನೆಯಾಗಿ ಕಣ್ಣಿನ ಹನಿಯಲ್ಲಿ ಹೃದಯಕ್ಕೆ ಹೂಗಳೇ. ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಮಿರುಗೋ ಚೈತ್ರವೇ, ಬೆಳದಿಂಗಳೇ ಪ್ರೀತಿ ಕರಗಲು ಸಾಧ್ಯವೇ?
ಮಂಗಳ, ಹೋಗೋಣ.
ಆ, ಆಯ್ತು, ಹೋಗ್ಬರ್ರಿ.
ಮಂಗಳ, ಮನೆ ಮನೆ ಕಡೆ ಜೋಪಾನ.
ಹೇಳ್ರಿ.
ಇವರೊಂದು ಸ್ಥಳದಲ್ಲಿ ಮನೆ ಮಾಡಿ ಕಳಿಸಿ ಬರ್ತೀನಿ.
ಆಯ್ತು ಸ್ವಾಮಿ, ಆದಷ್ಟು ಬೇಗ ಬಂದ್ಬಿಡಿ. ದೇವ್ರೆ, ಈ ನನ್ನ ಸಂಸಾರದ ಮೇಲೆ ಯಾವ ಕೆಟ್ಟ ದೃಷ್ಟಿ ಬೀಳದ ಹಾಗೆ ನೀನೇ ಕಾಪಾಡಬೇಕು ತಂದೆ.